ಇಲ್ಲಿ ಬೃಂದ ರೀತುನ ಕರ್ಕೊಂಡು ಬಂದು ರುದ್ರ ಮತ್ತು ಜಯಂತ್ ಅವ್ರ ಹತ್ರ, ನೋಡಿದ್ರ ನಿಮ್ಮ ಮಗಳ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಈ ಕಡೆ ವಿಕ್ಕಿ ಕೂಡ ಜೈಲಲ್ಲಿದ್ದಾನೆ, ಅವ್ನ ಮಗಳ ಕತೆ ಕೂಡ ಮುಗಿಸ್ಬಿಟ್ಲು ಭಾರ್ಗವಿ ಅಂತ ಹೇಳ್ತಾರೆ. ಹಾಗಿದ್ರೆ ಅಣ್ಣನಿಂದ ಏನೂ ಮಾಡೋಕ್ಕಾಗ್ಲಿಲ್ವಾ ಅಂತ ಜಯಂತ್ ಅವ್ರು ಕೇಳಿದಕ್ಕೆ ಏನೋ ಮಾಡ್ತೀನಿ ಅಂತ ಮಾವ ಹೋಗಿದ್ರು, ಆದರೆ ಎಲ್ಲವನ್ನ ಕೂಡ ಈ ಭಾರ್ಗವಿ ಹಾಳು ಮಾಡಿಬಿಟ್ಲು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ನಾನು ಏನೂ ಕೂಡ ಹಾಳು ಮಾಡಿಲ್ಲ ಅಂತ ಭಾರ್ಗವಿ ಅರ್ಜುನ್ ಜೊತೆಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಬಂದಿದ್ದೆ ರೀತು, ನಿನಗೆ ನನ್ನಿಂದ ಅಲ್ವಾ ಮಗು ಸತ್ತು ಹೋಗಿದ್ದು, ಈಗ ಎಲ್ಲವೂ ಕೂಡ ಗೊತ್ತಾಗತ್ತೆ ಅಂತ ಹೇಳಿ ಡಾಕ್ಟರ್ನ ಕರೆಸ್ತಾರೆ. ಡಾಕ್ಟರ್ ಕೂಡ ಬರ್ತಿದ್ದಾಗೆ ರಿಪೋರ್ಟ್ ತೊಗೊಂಡು ಬಂದಿರ್ತಾರೆ. ಅರ್ಜುನ್ಗೆ ರಿಪೋರ್ಟ್ ಕೊಡ್ತಾರೆ, ನೋಡಿ ರೀತುವಿನ ಒಂದು ಪ್ರೆಗ್ನೆನ್ಸಿ ರಿಪೋರ್ಟ್ ಅಂತ ಹೇಳಿ. ಇನ್ನೇನೋ ನೋಡಬೇಕು ಅಷ್ಟರಲ್ಲಿ ರೀತು ತಲೆ ಸುತ್ತು ಹಾಗೆ ನಾಟಕ ಮಾಡಿ ಬಿದ್ದೋಗ್ತಾಳೆ. ನಂತರ ಎಚ್ಚರ ಮಾಡ್ತಾರೆ. ಈ ಕಡೆ ರೀತುವನ್ನು ಕೂಡ ನೀರು ಹಾಕಿ, ಏನೇ ಭಾರ್ಗವಿ ಅವಳಿಗೆ ನೆಮ್ಮದಿ ಕೂಡ ಕೊಡ್ತಿಲ್ವಲ್ಲ, ಅವಳ ಮಗು ಸಾಯಿಸಿದ್ದಾಯಿತು, ಈಗ ಅವಳಿಗೂ ನೆಮ್ಮದಿ ಇಲ್ವಾ, ನೀನು ನೆಮ್ಮದಿ ಕೊಡಲ್ವಾ ಅಂತ ಬೃಂದ ಹೇಳಿದಕ್ಕೆ ನೀನು ಸುಮ್ಮನೆ ಇರ್ತೀಯ ಬೃಂದ ಅಂತ ಹೇಳಿ ಭಾರ್ಗವಿ ಪ್ರಶ್ನೆ ಮಾಡ್ತಾಳೆ. ತದನಂತರ ಇಲ್ಲಿ ಡಾಕ್ಟರ ನೀವೇ ಅಲ್ವಾ ಅವತ್ತು ಬಂದಿದ್ದು ಅಂತ ಹೇಳಿ ಕೇಳಿದಾಗ ಹೌದು ನಾನೇ ಬಂದಿದ್ದದ್ದು ಅಂತ ಅರ್ಜುನ್ ಹೇಳ್ತಾರೆ. ಈ ಕಡೆ ನಾನವತ್ತು ನಿಮಗೆ ನೀತು ಅಂತ ಅಂದ್ಕೊಂಡು ಆ ರಿಪೋರ್ಟ್ ಹೇಳಿಬಿಟ್ಟೆ, ಬಟ್ ರೀತು ಪ್ರೆಗ್ನೆಂಟೇ ಅಲ್ಲ, ಈಗಲೂ ಕೂಡ ಟೆಸ್ಟ್ ಮಾಡಿದೆ, ಆಕೆ ಪ್ರೆಗ್ನೆಂಟೇ ಆಗಿರಲಿಲ್ಲ ಅಂತ ತಿಳಿಸ್ತಿದ್ದಾರೆ. ಅರ್ಜುನ್ಗೆ ಶಾಕ್ ಆಗುತ್ತೆ. ಆ ರಿಪೋರ್ಟನ್ನು ನೋಡಿ ಅಂತ ಭಾರ್ಗವಿ ಕೊಡ್ತಾಳೆ. ರಿಪೋರ್ಟ್ ನೋಡಿದೆ ಶಾಕ್ ಆಗುತ್ತೆ. ನೋಡಿದ್ರೆ ನಿಮ್ಮ ಬೆನ್ನಿಂದ ಎಷ್ಟೆಲ್ಲ ನಾಟಕ ಮಾಡಿದ್ರು ಇವರು ಅಂತ, ನಿಮ್ಮ ಇನ್ನೋಸೆನ್ಸ್ನ ಯೂಸ್ ಮಾಡಿಕೊಂಡು ನಿಮಗೆ ಚೊಳ್ಳೆ ಹಣ್ಣನ್ನು ತಿನ್ಸಿದ್ರು ಅಂತ ಹೇಳ್ತಾರೆ. ನಂತರ ಡಾಕ್ಟರ್ಗೆ thanks ಹೇಳಿ ಅವರನ್ನು ಕಳಿಸ್ತಾರೆ. ಈ ಕಡೆ ರೀತು ಮತ್ತು ಬೃಂದ ವಿರುದ್ಧವಾಗಿ ಇಡೀ ಮನೆ ತಿರುಗಿಬಿಡುತ್ತೆ. ಎಲ್ಲರೂ ಕೂಡ ಯಾಕೆ ರೀತಿ ಮಾಡ್ದೆ, ಕೊನೆಗೂ ಮೋಸ ಮಾಡ್ತಿರಲ್ಲ ಅಂತ ರುದ್ರ, ಜಯಂತ್, ಅರ್ಜುನ್ ಎಲ್ಲ ಕೂಡ ಪ್ರಶ್ನೆ ಮಾಡ್ತಾರೆ. ಈ ಕಡೆ ರೀತು ಚಾಕು ತಗೊಂಡಿದ್ದೆ, ನಾನು ಸತ್ತೋಗ್ಬಿಡ್ತೇನೆ ಇದೇ ರೀತಿ ಮಾತಾಡ್ತಿದ್ರೆ, ವಿಕ್ಕಿನ ಮದುವೆ ಮಾಡ್ತಿದ್ರ ನೀವು, ಅದಕ್ಕೋಸ್ಕರ ಇಷ್ಟೆಲ್ಲ ನಾಟಕ ಮಾಡಿದೆ ಅಂತ ಹೇಳ್ತಿದ್ದಾಳೆ. ಈ ಕಡೆ ಇನ್ನೇನು ಮಾಡೋದು ಅಂತ ಎಲ್ಲರೂ ಕೂಡ ಸೈಲೆಂಟ್ ಆಗಬೇಕಾಗತ್ತೆ. ಕೊನೆಗೂ ಇಲ್ಲಿ ಬಾ ಅರ್ಜುನ್ ಭಾರ್ಗವಿ ಹತ್ರ ಬಂದು ಕ್ಷಮೆ ಕೇಳಬೇಕಾಗತ್ತೆ. ಆ ಕಡೆ ಭಾರ್ಗವಿ ತಂದೆ ಅಮ್ಮನ ಹತ್ರ, ನನ್ನ ಮಗಳು ಜೆ ಪಿ ಪಾಟೀಲ್ ಮನೆ ಸೊಸೆ, ನಿಜಕ್ಕೂ ಅರ್ಜುನ್ ಒಳ್ಳೆಯವನಲ್ಲ, ನನ್ನ ಮಗಳಿಗೆ ತುಂಬ ನೋವು ಮಾಡ್ತಿದ್ದಾನೆ, ನನ್ನ ಮಗಳು ಮಾಡ್ತಿರೋ ತಪ್ಪಿಗೆ ಅವಳೇ ಅವಳ ಮನೆ ನೆಮ್ಮದಿ ಹಾಳು ಮಾಡಿದ್ಲು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಕರ್ಕೊಂಡು ಬರೋಣ ಅನ್ಕೊಂಡ್ರೆ ಅವಳು ಅವನನ್ನು ಬಿಟ್ಟು ಬರಲ್ಲ ಅಂತ ಹೇಳಿದ್ಲು. ಈಗಲೂ ಕೂಡ ಅವನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ ನಮ್ಮ ಮಗಳು ಅಂತ ಹೇಳಿ ರವೀಂದ್ರ ಅವರು ಹೆಂಡತಿ ಹತ್ರ ಹೇಳ್ತಾರೆ. ನಾನು ಅವ್ರ ಮನೆಗೆ ಹೋಗಿದ್ದೆ ಎರಡು ದಿನ ಕೆಲಸಕ್ಕೆ, ಅವ್ರಿಗೆ ಎಷ್ಟು ಮಾನಸಿಕವಾಗಿ ಹಿಂಸೆ ಕೊಡ್ತಾರೆ, ನನ್ನ ಮಗಳು ಪರಿಸ್ಥಿತಿ ಏನು ಅಂತ ಹೇಳಿ ಅನ್ನಪೂರ್ಣ ಅವರು ಕಣ್ಣೀರು ಹಾಕ್ತಿದ್ದಾರೆ. ಇತ್ತ ಕಡೆ ಶಕ್ತಿಪ್ರಸಾದ್, ವಿಕ್ಕಿ ಅಮ್ಮ ಎಲ್ಲರೂ ಕೂಡ ಜಿ ಪಿ ಮನೆಗೆ ಬಂದಿದ್ದಾರೆ. ರುದ್ರ ಮತ್ತು ಜಯಂತಿ ಎಲ್ಲರೂ ಕೂಡ ನಮ್ಮ ಮಗಳು ಬದುಕು ಸರಿ ಹೋಗಬೇಕು, ವಿಕ್ಕಿ ಬಿಡುಗಡೆ ಮಾಡಿಸಿ ಅಂತ ಕೇಳ್ಕೊತಿದ್ರೆ ಅದೆಲ್ಲ ಅದಕ್ಕೂ ಕೂಡ ಮನ್ಸು ಮಾಡಬೇಕಾಗಿರೋದು ಭಾರ್ಗವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಹೌದು ನಾನು ಮನ್ಸು ಮಾಡ್ತೀನಿ, ಯಾಕಂದರೆ ವಿಕ್ಕಿ ಸಾಯಿಸಿಲ್ಲ ಅಲ್ವಾ ಸಂಧ್ಯನ, ಹಾಗಿದ್ರೆ ಸಾಯಿಸಿದವ್ರು ಯಾರು ಅಂತ ಗೊತ್ತಾ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಸಾಯಿಸಿದ್ ಯಾರು, ಶಕ್ತಿನ ಅಥವಾ ಜಿ ಪಿನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.